Hi hello friends, welcome to my channel. Aase ಧಾರಾವಾಹಿಯಲ್ಲಿ ಇಂದಿನ ಸಂಚಿಕೆಯಲ್ಲಿ ಏನೆಲ್ಲ ಆಗುತ್ತೆ ಅಂತ ಹೇಳಿ ಚಿಕ್ಕದಾಗಿ ಒಂದು ಪ್ರೋಮೋ ವಿಡಿಯೋನ ನೋಡ್ಕೊಂಡು ಬರೋಣ. ಅದಕ್ಕೂ ಮುಂಚೆ ಯಾರೆಲ್ಲ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ಇಷ್ಟ ಆಯಿತು ಅಂದರೆ ಲೈಕ್ ಮಾಡಿ, ಸಪೋರ್ಟ್ ಮಾಡಿ. ಸಂಚಿಕೆ ಶುರುವಿನಲ್ಲಿ ಈ ಕಡೆ ಲಕ್ಕಿ ಅಜ್ಜಿ ಮೀನನ್ಗೆ ಫೋನ್ ಮಾಡ್ತಾರೆ. ಮೀನನ್ಗೆ ಫೋನ್ ಮಾಡಿಬಿಟ್ಟು ನಾನು ರವಿಗೆ ಚಿನ್ನದಂಥ ಒಂದು ಹುಡುಗಿನ ಹುಡುಕಿದ್ದೀನಿ ಅಂತ ಹೇಳಿ ಹೇಳ್ತಾರೆ. ಆಗ ಮೀನಾ ಇದ್ದವಳು, ಅಜ್ಜಿ ಆಲ್ರೆಡಿ ರವಿಗೆ ಮದುವೆ ಆಯಿತು ಅಜ್ಜಿ ಅಂತ ಹೇಳಿ ಮೀನನ್ನು ಕೂಡ ಹೇಳ್ತಾಳೆ. ಹಾಗೆಯೇ ಈ ಮಾತನ್ನು ಕೇಳಿಸ್ಕೊಂಡಂತಹ ಲಕ್ಕಿ ಅಜ್ಜಿಗೆ ಶಾಕ್ ಆಗುತ್ತೆ. ಏನು, ನನಗೆ ಗೊತ್ತಿಲ್ಲದೇ ಮಗನಿಗೆ ಮದುವೆ ಮಾಡಿದಾನ ಈ ರಂಗ, ಇವನನ್ನು ನಾನು ಸುಮ್ಮನೆ ಬಿಡೋದಿಲ್ಲ, ಯಾಕೆ ಹೀಗೆ ಮಾಡಿದೆ ಅಂತ ಹೇಳಿ ಕೇಳ್ತೀನಿ, ಈಗಲೇ ಬರ್ತೀನಿ ಅಂತ ಹೇಳಿ ಅಜ್ಜಿ ಹೇಳ್ತಾರೆ. ಇಲ್ಲ ಅಜ್ಜಿ, ಮಾವ ಇವಾಗ ತಾನೇ ಸುಧಾರಿಸ್ಕೊಳ್ತಾ ಇದ್ದಾರೆ ಅಂತ ಹೇಳಿ ಮೀನಾ ಹೇಳ್ತಿರ್ಬೇಕಾದ್ರೆ, ಏನಮ್ಮ ಏನು ಹೇಳ್ತಾ ಇದೀಯಾ, ಏನಾಗಿತ್ತು ರಂಗನಿಗೆ ಅಂತ ಹೇಳಿ ಅಜ್ಜಿ ದಬರ್ ಜಬರ್ದಸ್ತಾಗಿ ಕೇಳ್ತಾ ಇರ್ತಾರೆ. ಆಗ ಇಲ್ಲಿ ನಡೆದಂತಹ ಎಲ್ಲನೂ ಕೂಡ ಅಜ್ಜಿಗೆ ವಿವರಿಸ್ತಾಳೆ. ಈ ಕಡೆ ರವಿನ ಮದುವೆ ಆಗಿದ್ದು, ರವಿ ಫೋನನ್ನು ಸ್ವಿಚ್ ಆಫ್ ಮಾಡಿಕೊಂಡು ಮನೆಗೆ ಬರದೆ ಹೋಗಿದ್ದು, ಅವರಪ್ಪ ಕಂಪ್ಲೇಂಟ್ ಕೊಟ್ಟಿದ್ದು, ಹಾಗೆ ಸ್ಟೇಷನ್ನಿಗೆ ಹೋಗಿ ಎರಡು ದಿನ ಇದ್ದಿದ್ದು, ಮನೆಗೆ ಬಂದಮೇಲೆ ಏನೆಲ್ಲ ಅವಾಂತರಗಳಾಯಿತು, ಮತ್ತು ಹಾಸ್ಪಿಟ್ಲಿಗೆ ಅಡ್ಮಿಟ್ ಆಗಿದ್ದು ಎಲ್ಲನೂ ಕೂಡ ಮೀನಾ ಅಜ್ಜಿ ಹತ್ರ ಹೇಳ್ತಾಳೆ. ಇದೆಲ್ಲನೂ ಕೂಡ ಕೇಳಿದಂತಹ ಲಕ್ಕಿ ಅಜ್ಜಿಗೆ ತುಂಬಾ ಮನಸ್ಸಿಗೆ ನೋವಾಗ್ತಾ ಇರುತ್ತೆ. ಹೌದಾ, ಇಷ್ಟೆಲ್ಲ ಆಗಿದೆಯಾ, ಇದು ಇಷ್ಟೊಂದು ಅಯ್ಯೋ ಅನ್ಸ್ಕೊಂಡು ತಿಂತಾ ಇದ್ದಾರಾ ನನ್ನ ಮಗನ, ಇಲ್ಲ ಬರ್ತೀನಿ, ಈಗಲೇ ಇಲ್ಲಿಂದ ಬರ್ತೀನಿ, ನನ್ನ ಮಗನಿಗೆ ಯಾರೆಲ್ಲ ಅಯ್ಯೋ ಅನ್ನಿಸ್ತಿದ್ದಾರೋ, ಗೋಳಾಡ್ಕೊ ಗೋಳಾಡಿಸ್ತಿದ್ದಾರೋ ಅವರೆಲ್ಲರಿಗೂ ನಾನು ಇವತ್ತು ಒಂದು ಸರಿಯಾಗಿ ಪಾಠ ಕಲಿಸ್ತೀನಿ, ಈಗಲೇ ಬರ್ತೀನಿ ಅಂತ ಹೇಳಿಬಿಟ್ಟು ಅಜ್ಜಿ ಫೋನನ್ನು ಕಟ್ ಮಾಡಿ ಅಲ್ಲಿಂದ ಹೊರಡ್ತಾರೆ. ಇನ್ನು ಮೀನಾಗೆ ತುಂಬಾ ಟೆನ್ಷನ್ ಆಗುತ್ತೆ. ಏನಪ್ಪ ಅಜ್ಜಿ ನೋಡಿದ್ರೆ ಈ ರೀತಿ ಹೇಳಿದ್ರು, ಮನೇಲಿ ನೋಡಿದ್ರೆ ಮೂರು ಜನ ಸೊಸೆರು ಅತ್ತೆ, ಈಗಲೇ ಮನಸ್ತಾಪಗಳು ನೂರೆಂಟಿದ್ದಾವೆ, ಒಬ್ರನ್ನ ಕಂಡ್ರೆ ಒಬ್ರಿಗೆ ಆಗ್ತಾ ಇಲ್ಲ, ಈಗಲೇ ನಮ್ಮ ಅತ್ತೆ ಇಷ್ಟೊಂದೆಲ್ಲ ಅವಾಂತರ ಮಾಡ್ತಾ ಇದ್ದಾಳೆ ಅಂತ ಹೇಳಿ ಯೋಚನೆ ಮಾಡಿಕೊಂಡು ನಿಂತ್ಕೊಂಡಿರ್ತಾಳೆ. ಇಲ್ಲಿಗೆ ಸಂಚಿಕೆ ಮುಕ್ತಾಯವಾಗುತ್ತದೆ ಸ್ನೇಹಿತರೆ. ಮುಂದಿನ ಸಂಚಿಕೆಯಲ್ಲಿ ಏನಾಗುತ್ತೆ ಅನ್ನೋದನ್ನು ತಪ್ಪದೆ ವೀಕ್ಷಿಸೋಣ. ಅಲ್ಲಿವರೆಗೂ take care and bye bye. Thank you for watching.